Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ಆ ವ್ಯಕ್ತಿಯ ಉದ್ದೇಶ ಏನಿದೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಜನರಲ್ ರೀಡಿಂಗ್ನು ನಾನು ಪೋಸ್ಟ್ ಮಾಡಿರ್ತೀನಿ ನನ್ನ ಚಾನಲಲ್ಲಿ, ನೀವು ವಾಚ್ ಮಾಡಬಹುದು. ಇದನ್ನು ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದೇ ಮೇ 17th, 17ನೇ ತಾರೀಕು ಮೇ, ರೇಖಿ ಫಸ್ಟ್ ಲೆವೆಲ್ ಕ್ಲಾಸ್ನ ಆನ್ಲೈನ್ ಝೂಮಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. 2 ಅವರ್ಸ್ ಕ್ಲಾಸ್ ಇರುತ್ತೆ and price is ₹2000. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅಟ್ಯೂನ್ಮೆಂಟ್ಗೆ ನಾವು ಸೆಕೆಂಡ್ ಲೆವೆಲ್ಗೆ ಬಂದಾಗ ಆಫ್ಲೈನಲ್ಲಿ ಕೊಡ್ತೀವಿ. ಓಕೆ, ರೇಖಿಯಿಂದ ನೀವು ನಿಮ್ಮ ರೋಗಗಳನ್ನು ಹೀಲ್ ಮಾಡ್ಕೋಬಹುದು, ನಿಮ್ಮ ಮೆಂಟಲ್ ಹೆಲ್ತನ್ನ ಸರಿ ಮಾಡ್ಕೋಬಹುದು, ನಿಮ್ಮ ಡ್ರೀಮ್ ಜಾಬ್ನ ಅಚೀವ್ ಮಾಡಬಹುದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಹೀಲ್ ಮಾಡಬಹುದು, ನಿಮ್ಮ ಟ್ರಾಮಾಸ್ನ ಹೀಲ್ ಮಾಡ್ಕೋಬಹುದು, ನಿಮ್ಮ ಸೆವೆನ್ ಚಕ್ರನ ಹೀಲ್ ಮಾಡ್ಕೋಬಹುದು. There is so many things. So ಆದಷ್ಟು ರೇಖಿನ ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ಅಡಾಪ್ಟ್ ಮಾಡಿಕೊಂಡಿದ್ದೇ ಆದರೆ it's your spiritual journey also. Interest ಇರೋರು ಜಾಯಿನ್ ಆಗಿ. ಯಾರಿಗೆ ಸೆವೆನ್ ಚಕ್ರ ಬ್ರಾಸ್ಲೆಟ್ ಬೇಕು ನನಗೆ ಮೆಸೇಜ್ ಮಾಡಿ. ಯಾರಿಗೆ ಸ್ಮಾಲ್ ಪೈರೈಟ್ ಬ್ರಾಸ್ಲೆಟ್ ಬೇಕು ನನಗೆ ಮೆಸೇಜ್ ಮಾಡಿ, ನೀವು ಪರ್ಚೇಸ್ ಮಾಡಬಹುದು. ಇಷ್ಟೊತ್ತಿಗಾಗಲೇ ನಿಮ್ಮ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡಿರ್ತೀರ, ಅವರ ಉದ್ದೇಶ ಏನಿದೆ ನಿಮ್ಮ ಜೀವನದಲ್ಲಿ. Let us start. Hello, pile number 1, ಈ ಒಂದು ಬ್ರಾಸ್ಲೆಟ್ನ ನೀವು ಚೂಸ್ ಮಾಡಿದರೆ, ಈ ಒಂದು ಡೆಕ್ನ ನೀವು ಚೂಸ್ ಮಾಡಿದರೆ ನೋಡೋಣ ಆ ವ್ಯಕ್ತಿಯ ಉದ್ದೇಶ ಏನಿದೆ ನಿಮ್ಮ ಜೀವನದಲ್ಲಿ. ಬೇಕಾದರೆ ವಿಡಿಯೋನ ಪಾಸ್ ಮಾಡಿ, ಒಂದೆರಡು ನಿಮಿಷ ಮೆಡಿಟೇಟ್ ಮಾಡಿ, ಆ ವ್ಯಕ್ತಿಯ ಫೋಟೋನ ನೋಡಿ. ನಿಮ್ಮ ಕನ್ಫ್ಯೂಷನ್ ಎಲ್ಲ ಸ್ವಲ್ಪ ಹೊತ್ತು ಸೈಡ್ಗಿಡಿ. With a positive note, free will ಆಗಿ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Ten of Swords, Three of Pentacles, sorry, Four of Pentacles, Seven of Wands, Nine of Wands. Wow, Nine of Pentacles ಅಂದರೆ ನೈನ್ ಆಫ್ ವೀಲ್ಸ್. ಇಲ್ಲಿ ನೋಡ್ಬೋದು ನೀವು, King of Wheels, King.
Wow, queen, very beautiful. So ಆ ವ್ಯಕ್ತಿಯ ಉದ್ದೇಶ ನಿಮ್ಮ ಜೀವನದಲ್ಲಿ ವೆರಿ ಕ್ಲಿಯರ್ ಇದೆ. ಅವರನ್ನು ಅವರು ಆ್ಯಸ್ ಅ ಕಿಂಗ್, ಸರ್ವೈವರ್ ಅಥವಾ ಒಂದು ಫೈಟರ್ ರೀತಿ ನೋಡ್ತಾರೆ. ಆ ವ್ಯಕ್ತಿ ತುಂಬ ಸ್ಟ್ರಾಂಗ್. ಇದು ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಅವರನ್ನು ಅವ್ರ ಜೀವನದಲ್ಲಿ ಒಂದು ಸ್ಟೇಟಸನ್ನು ಅವರು ಮ್ಯಾನೇಜ್ ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೇನೇ ನಿಮ್ಮನ್ನು ಸಹ ಅವರು ನೋಡೋದಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಗ್ರೋತ್ನ ನೋಡೋದಕ್ಕೆ ಇಷ್ಟಪಡ್ತಾರೆ. ನೀವು ವೀಕ್ ಮೈಂಡೆಡ್ ಆಗಿ ಅವ್ರ ಹತ್ರ ಯಾವಾಗಲೂ ಅಳೋದು, ಅವ್ರ ಹತ್ರ ನೀವು ಯಾವಾಗಲೂ ಲೋ ಫೀಲ್ ಆಗೋದು, ಇದು ಯಾವುದು ಆ ವ್ಯಕ್ತಿಗೆ ಇಷ್ಟ ಆಗೋದಿಲ್ಲ. ಎಷ್ಟೋ ಬಾರಿ ಅದಕ್ಕೆ ಅವರು ಕಾಲ್ಸ್ನ ಅಟೆಂಡ್ ಮಾಡದೇ ಇರುವಂಥದ್ದು, ಅವಾಯ್ಡ್ ಮಾಡುವಂಥದ್ದನ್ನು ಮಾಡಿರ್ತಾರೆ. ಆ ವ್ಯಕ್ತಿಯ ಪೊಸಿಷನ್ ಅಥವಾ ಅವ್ರು ಇರುವಂತಹ ಸಂದರ್ಭ, ಅವ್ರ ಸುತ್ತ ಜನ ಇರಬಹುದು ಅಥವಾ ಅವರ ಆಫೀಸಲ್ಲಿ ಇರಬಹುದು, ಮೇ ಬಿ ಅವರ ಫ್ಯಾಮಿಲಿ ಜೊತೆಗಿರುವಾಗ ಅವರು ಸರಿಯಾಗಿ ಕಮ್ಯುನಿಕೇಷನ್ ಮಾಡೋಕ್ಕಾಗೋದಿಲ್ಲ. ಆ ಟೈಮಲ್ಲೆಲ್ಲ ನಿಮಗೆ ಅನಿಸುತ್ತೆ, ಈ ವ್ಯಕ್ತಿ ನನ್ನ ಬೇಕಂತ ಅವಾಯ್ಡ್ ಮಾಡ್ತಾ ಇದ್ದಾರೆ, ನನಗೆ ಇನ್ಮೇಲೆ ಈ ವ್ಯಕ್ತಿ ಬೇಡ, ನನಗೆ ಯಾಕೋ ಸರಿ ಹೋಗ್ತಾ ಇಲ್ಲ. ಈ ಥರ ನೀವು ಲೇಟ್ ನೈಟ್ ಯೋಚನೆ ಮಾಡುವಂಥದ್ದು, ಭಯ ಪಡುವಂಥದ್ದು, ಈ ವ್ಯಕ್ತಿ ಮುಂದೆ ಹೋಗ್ತಾ ಹೋಗ್ತಾ ನನ್ನ ದೂರ ಮಾಡಿಬಿಡ್ತಾರಾ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ವೈಟ್ ಡ್ರೆಸ್ ಇದೆ ಸೆವೆನ್ ಆಫ್ ವಾಂಡ್ಸಲ್ಲಿ, ನೈನ್ ಆಫ್ ವಾಂಡ್ಸಲ್ಲಿ ಒಂಥರ ಬ್ಲ್ಯಾಕ್ ಡ್ರೆಸ್ ಇದೆ. ಸೊ ಮುಂಚೆ ಎಲ್ಲ ನಿಮಗೆ ಈ ವ್ಯಕ್ತಿ ಬಗ್ಗೆ, ಫ್ಯೂಚರ್ ಬಗ್ಗೆ ತುಂಬಾ ಕಾನ್ಫಿಡೆಂಟ್ ಇತ್ತು, ತುಂಬಾ ಪ್ರೀತಿ ವಿಶ್ವಾಸ ಇತ್ತು. ಅವ್ರ ಜೊತೆಗೆ ನೀವು ಹೆಜ್ಜೆ ಮೇಲೆ ಹೆಜ್ಜೆ ಹಾಕೋದಕ್ಕೆ ರೆಡಿ ಇದ್ರಿ, ಅವರ ಒಂದು ಗೈಡೆನ್ಸ್ನ ಫಾಲೋ ಮಾಡ್ತಾ ಇದ್ರಿ, ಆಲ್ the time ಅವ್ರಿಗೆ ಅಪ್ಡೇಟ್ ಮಾಡ್ತಿದ್ರಿ. ಅದೇ ಈಗ ತುಂಬ ಕನ್ಫ್ಯೂಷನ್ಸ್ ಇದೆ ಅವ್ರ ಬಗ್ಗೆ, ನಿಮ್ಗೆ ಯಾಕೋ ನೆಗೆಟಿವ್ಸ್ ತುಂಬ ಬರ್ತಾ ಇದೆ. ಆ ವ್ಯಕ್ತಿ ಸ್ವಾರ್ಥಿನ ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ಆ ವ್ಯಕ್ತಿ ಬಗ್ಗೆ ಬ್ಯಾಡ್ ಡ್ರೀಮ್ಸ್ ಬರ್ತಾ ಇದೆ. ಏನೋ ಅವರು ನಿಮ್ಮನ್ನು ಬಿಟ್ಟು ಹೋಗಿರೋ ಥರ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿರೋ ಥರ, ಅವರು ಬೇರೆಯವ್ರ ಜೊತೆಗೆ ಖುಷಿಯಾಗಿರೋ ಥರ, ಅವರ ಜೀವನದಲ್ಲಿ ಏನೋ ಬಿಗ್ ಚೇಂಜ್ ಆಗ್ತಿದೆ ಅನ್ನೋ ಥರ ನೀವು ವರಿ ಮಾಡ್ಕೋತಾ ಇದ್ದೀರ. ಬದಲಿಗೆ ಆ ವ್ಯಕ್ತಿ ನಿಮ್ಮ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿರುವಂಥದ್ದಿದೆ, ನಿಮ್ಮ ಜೊತೆಗೆ ಬೆಂಗಾವಲಾಗಿ ನಿಂತಿರುವಂಥದ್ದಿದೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿರುವಂಥದ್ದಿದೆ. ನಿಮ್ಮ ಈ ಒಂದು ಸಬಲತೆ ಅಂದರೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ ಇವತ್ತಿನ ದಿನ ನೀವು ಏನೋ ಒಂದನ್ನು ಅಚೀವ್ ಮಾಡಿದ್ದೀರಾ ಅಂದರೆ ಕಂಪ್ಲೀಟ್ಲಿ ಈ ವ್ಯಕ್ತಿಯ ಸಹಾಯ ನಿಮಗೆ ಸಿಕ್ಕಿತ್ತು. ನೀವು ನೋಡಬಹುದು ಇಲ್ಲಿ day by day, day by day ನೀವು ಸಹ ಇಂಪ್ರೂವ್ ಆದ್ರಿ. ನಿಮ್ಮ ಜೊತೆಗೆ ಅವರು ಸಹ ಅವರ ಸಮಯನ ಇನ್ವೆಸ್ಟ್ ಮಾಡಿದ್ದಾರೆ, ಅವರ ಪ್ರೀತಿನ ಇನ್ವೆಸ್ಟ್ ಮಾಡಿದ್ದಾರೆ, ಅವರ ಕೇರಿಂಗ್ನ ಇನ್ವೆಸ್ಟ್ ಮಾಡಿದ್ದಾರೆ. ನಿಮ್ಮ ಜೊತೆಗೆ ಅವರು ಮಾತಾಡೋದನ್ನು ಸಹ ಒಂದು ಇಂಪಾರ್ಟೆಂಟ್ ಅನ್ಸತ್ತೆ. ಅಂದರೆ ಅದರಿಂದ ನಿಮಗೆ ಮೋಟಿವೇಶನ್ ಸಿಕ್ಕಿದೆ, ಅದರಿಂದ ನೀವು ಈಗ ಏನನ್ನು ಅಚೀವ್ ಮಾಡಿದ್ದೀರಾ ನಿಮ್ಮ ಜೀವನದಲ್ಲಿ, ಅಲ್ಲಿವರೆಗೂ ರೀಚ್ ಆಗೋದಕ್ಕೆ ನಿಮ್ಮ ಜೊತೆಗೆ ನಿಂತಿದ್ದಂಥ ವ್ಯಕ್ತಿ ಅವರು. ಎಸ್, ಈಗ ಅವರು ಬ್ಯುಸಿ ಇರಬಹುದು ಅಥವಾ ಅವರ ಒಂದು ವರ್ಕ್ ಸ್ಟೈಲ್ ಆ ಥರ ಇರಬಹುದು. ಆದರೆ ಅವರು ಅವ್ರ ಜೀವನದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರುವಂಥ ವ್ಯಕ್ತಿ. ಸಮಯಕ್ಕೆ ಸರಿಯಾಗಿ ಕೆಲಸಗಳಾಗಬೇಕು, ಅವರು ಒತ್ತಡದಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಜೊತೆಗೆ ಅವರ ಒಂದು ಅಧಿಕಾರ ಅಥವಾ ಸಮಯ ಪ್ರಜ್ಞೆಯಿಂದ ಅವರು ಬ್ಯುಸಿ ಇರ್ತಾರೆ. ಹಾಗಾಗಿ ಅವರು ಅಷ್ಟಾಗಿ ನಿಮ್ಮ ಕಡೆ ಗಮನ ಕೊಡೋಕ್ಕಾಗೋದಿಲ್ಲ. ಬದಲಿಗೆ ಅವರು ನಿಮ್ಮ ಏಳಿಗೆಯನ್ನು ಬಯಸ್ತಾರೆ, ನಿಮ್ಮ ಜೊತೆಗೆ ಸದಾ ಇರೋದಕ್ಕೆ ಇಷ್ಟಪಡ್ತಾರೆ, ನಿಮ್ಮನ್ನು ಅವರು ಮನಸಾರ ಪ್ರೀತಿ ಮಾಡಿದ್ದಾರೆ. ನೋಡ್ಬೋದು ಇಲ್ಲಿ ನೀವು ಕಿಂಗ್ ಮತ್ತು ಕ್ವೀನ್ ಬಂದಿರೋದ್ರಿಂದ ಅವರು ನಿಮ್ಮನ್ನು ಅವರ ಸಮಕ್ಕೆ ಟ್ರೀಟ್ ಮಾಡ್ತಾರೆ. ನನ್ನಷ್ಟೇ ಸ್ಟ್ರಾಂಗ್ ಆಗಬೇಕು ಈ ವ್ಯಕ್ತಿ, ನನ್ನಷ್ಟೇ ಹೆಲ್ಪಿಂಗ್ ನೇಚರ್ ಈ ವ್ಯಕ್ತಿಗೆ ಬರಬೇಕು, ನನ್ನಷ್ಟೇ ಇಂಡಿಪೆಂಡೆಂಟ್ ಆಗಬೇಕು, ನನ್ನಷ್ಟೇ ಈ ವ್ಯಕ್ತಿ ನನ್ನನ್ನು ಪ್ರೀತಿ ಮಾಡಬೇಕು ಅನ್ನೋದು ಇವರ ಉದ್ದೇಶ ಆಗಿದೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Pile number 1. Hello, pile number 2. ಯಾರು ಈ ಒಂದು ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ? ನಿಮ್ಮ ಪರ್ಸನ್ ಉದ್ದೇಶ ಏನಿದೆ ನಿಮ್ಮ ಬಗ್ಗೆ? ಓಕೆ, ಆ ವ್ಯಕ್ತಿಯ ಉದ್ದೇಶ ಏನಿದೆ? ಆ ವ್ಯಕ್ತಿಯ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ, ಆಮೇಲೆ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Knight of Pentacles, the Sun, beautiful, High Priestess, Six of Swords, Queen of Cups. Pile number 1 ಅಲ್ಲೂ ಕ್ವೀನ್ ಬಂದಿದೆ. Two of Pentacles, Nine of Wands. Nine of Wands pile number 1 ಅಲ್ಲೂ ಬಂದಿದೆ. ಮೇ ಬಿ ಕೆಲವೊಬ್ಬರು ಪೈಲ್ ನಂಬರ್ 1ಅನ್ನು ನೋಡಿ ಮತ್ತೆ ಪೈಲ್ ನಂಬರ್ 2ನ ಚೂಸ್ ಮಾಡಿರುವಂಥ ಚಾನ್ಸಸ್ ಇದೆ. ಓಕೆ, ಆ ವ್ಯಕ್ತಿಯ ಉದ್ದೇಶ ವೆರಿ ಕ್ಲಿಯರ್. ಈ ವ್ಯಕ್ತಿ ಸ್ಪಿರಿಚುವಲಿ ಸ್ಟ್ರಾಂಗ್ ಇದ್ದಾರೆ. ಮೇ ಬಿ ನಿಮ್ಮಿಬ್ಬರದು ಪಾಸ್ಟ್ ಲೈಫ್ ಕನೆಕ್ಷನ್ ಇರಬಹುದು, ನಿಮ್ಮಿಬ್ಬರ ಮಧ್ಯೆ ಏಜ್ ಡಿಫ್ರೆನ್ಸ್ ಇದೆ, ಅಥವಾ ಮೇ ಬಿ ಅವರು ಕಡಿಮೆ ಕೆಲಸದಲ್ಲಿರ್ಬೋದು, ನೀವೊಂದು ಒಳ್ಳೆಯ ಕೆಲಸದಲ್ಲಿರಬಹುದು, ಅಥವಾ ಆ ವ್ಯಕ್ತಿ ತುಂಬ ಉತ್ತುಂಗದ ಇದರಲ್ಲಿ ಇರಬಹುದು, ನೀವು ಏನು ಕೆಲಸ ಮಾಡ್ದಲೇ ಇರಬಹುದು. ನಿಮ್ಮ ಒಂದು ಮ್ಯಾಚಿಂಗೇ ಇದೆಯಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇದೆ ನಿಮ್ಮಿಬ್ಬರ ಮಧ್ಯೆ. ಹಾಗಾಗಿ ಪ್ರತಿ ಸತಿ ನಿಮಗೆ ಈ ಪ್ರೀತಿಯ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್, ಭಯ.
ಇಲ್ಲಿ ಏನಂತಂದರೆ, ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ತ್ಯಾಗ ಮಾಡಿದ್ದೀನಿ, ಅವರಿಗೋಸ್ಕರ ಕಾಯ್ತಾ ಇದ್ದೀನಿ, ಅವರಿಗೆ ಒಳ್ಳೆಯದನ್ನೇ ಬಯಸ್ತೀನಿ, ಅವ್ರ ಜೊತೆಗಿರೋದಕ್ಕೆ ಇಷ್ಟಪಡ್ತೀನಿ ಅನ್ನೋದು ನಿಮ್ಮ ಒಂದು ಥಾಟ್. ನಿಮಗೆ ಹೆಂಗೆ ಅನಿಸುತ್ತೆ ಅಂದರೆ, ನಂತರನೇ ಅವರು ವರ್ತಿಸ್ಬೇಕು, ನಂತರನೇ ಅವರು ನಂಗೆ ಟೈಮ್ ಕೊಡಬೇಕು, ನನ್ನ ಜೊತೆಗೆ ದೇವಸ್ಥಾನಕ್ಕೆ ಬರಬೇಕು, ನನ್ನ ಜೊತೆಗೇನೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಆದರೆ ಆ ವ್ಯಕ್ತಿ ಈಗಷ್ಟೇ ಅವರು ಸ್ಟ್ರಗಲ್ ಮಾಡಿ ಮಾಡಿ ಡೆವಲಪ್ ಆಗ್ತಾ ಇದ್ದಾರೆ, ಹಣನ ಸಂಪಾದನೆ ಮಾಡ್ತಾ ಇರುವಂಥದ್ದು. ಅವರ ಬಿಸ್ನೆಸ್ ಆಗಿರಬಹುದು ಅಥವಾ ಅವರ ಜಾಬಲ್ಲಿ ಪ್ರಮೋಷನ್ಗಾಗಿರಬಹುದು. ಡೇ ಬೈ ಡೇ ಈ ವ್ಯಕ್ತಿಯ ಕಲಿಕೆಯ ಕಡೆಗೆ ಗಮನ ಇದೆ, ಮುಂದಿನ ಫ್ಯೂಚರ್ಗಾಗಿ. ಈವನ್ ಅವರು ಎಷ್ಟು ಬಾರಿ ನಿಮ್ಗೆ ಹೇಳಿದ್ದಾರೆ, ನಮ್ಮಿಬ್ಬರ ಫ್ಯೂಚರ್ನ ಸೆಕ್ಯೂರ್ ಮಾಡೋದಕ್ಕೋಸ್ಕರ ನಾನು ಈ ನಿರ್ಧಾರನ ತಗೊಂಡಿದ್ದೀನಿ ಅಂತ. ನಿಮ್ಗೆ ಅನ್ನಿಸ್ತಾ ಇರತ್ತೆ, ನೈನ್ ಆಫ್ ಪೆಂಟಿಕಲ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, the end ಮಾಡಿಬಿಡೋಣ, ಬೇಡ ಈ ಪ್ರೀತಿ ಯಾಕೋ ನನಗೆ ಕಷ್ಟ, ದುಃಖ, ಆಮೇಲೆ ಸಪ್ರೇಷನ್ ಕೊಡ್ತಾ ಇದೆ, ಎಲ್ಲೋ ಈ ವ್ಯಕ್ತಿ ನನ್ನ ಯೂಸ್ ಮಾಡ್ಕೊಂಡ್ಬಿಟ್ರ ಅಂತ ಅನ್ನಿಸ್ತಾ ಇದೆ. ಒಂಥರ ನಿಮಗೆ ಓವರ್ ಥಿಂಕಿಂಗ್ ಮಾಡುವಂಥದ್ದು, ನೆಗೆಟಿವ್. ಆಮೇಲೆ ಬೇರೆ ಯಾವುದೋ ಪ್ರೀತಿ ಅಥವಾ ಬೇರೆ ಯಾರ್ದೋ ವಿಷಯನ ಕೇಳಿಸ್ಕೊಂಡು ಈ ವ್ಯಕ್ತಿಗೆ ಕಂಪೇರ್ ಮಾಡುವಂಥದ್ದು. ಓಕೆ, ಸನ್ ಕಾರ್ಡ್ ಇಲ್ಲಿ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ, ನೀವಿಬ್ಬರು ತುಂಬ ಚೆನ್ನಾಗಿ ಟ್ರಾವೆಲ್ ಮಾಡಿದ್ದೀರಾ, ಪರ್ಸ್ನಲ್ ಟೈಮ್ನ ಸ್ಪೆಂಡ್ ಮಾಡಿದ್ದೀರಾ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದೀರಾ, ಒಬ್ರಿಗೊಬ್ರು ಏನಂತಾರೆ ರೆಸ್ಪೆಕ್ಟ್ ಮಾಡ್ತೀರಾ. ನಿಮ್ಮ ಜರ್ನಿ ತುಂಬ ಲಾಂಗ್, ಅಂದರೆ 8 years, 16 years, 10 years, 6 years ಈ ಥರ. ಹಾಗಾಗಿ ಈ ವ್ಯಕ್ತಿ ಬಗ್ಗೆ ನಿಮ್ಗೆ ಯಾವಾಗ್ಲೂ ಪ್ರೀತಿ ಅನ್ನೋದು ಜಾಸ್ತಿ.